ಅಂತ ಹೇಳಿ ಕೇಳೋಕೆ ನಮ್ಮ ಎಸ್ ಪಿ ಸಾಹೇಬ್ರು ಇದ್ದಾರೆ, ಈಗ ನಮ್ಮ ಇನ್ಸ್ಪೆಕ್ಟರ್ ಇದ್ದಾರೆ, ಡಿ ಎಸ್ ಪಿ ಸಾಹೇಬ್.
ಮತ್ತೆ ಹಾ ಆಯ್ತು, ಇಲ್ಲಿ ಹಂಸಿದ್ರೆ ಹಂಸ ಹತ್ರ ಹೋಗ್ಬಿಟ್ಟು ಸಡನ್ ಆಗಿ ನೀವು ಗಾಡಿಗಳು ಹಿಡಿತೀರಲ್ಲ ನೀವು,
ಅಲ್ಲ ರೋಡ್ ಅಲ್ಲ ರೋಡ್
ಹೆಲ್ಮೆಟ್
ಏನನ್ನ ಹೆಚ್ಚು ಕಮ್ಮಿ ಆಗ್ಬಿದ್ರೆ ಯಾರ್ ಜವಾಬ್ದಾರಿ?
ಅಲ್ಲ ಇಲ್ಲಿ ಕೇಳಿ ರೋಡ್ ತೂ ಈಗ ಹೇಳೋದನ್ನ ಕೇಳಿ ಸರ್, ನಾನು ಹೇಳೋದನ್ನು ಕೇಳಿ.
ಯಾರ್ ಜವಾಬ್ದಾರಿ? ಹಾ ಹಾ
ಈಗ ಸುಮ್ಮನೆ ಬರೇ ನಾನು ನಿನ್ ಮಾತಾಡ್ತಾ ಇದ್ರೆ ಏನು ಬರಲ್ಲ, ಏನು ಬರಲ್ಲ.
ಹಾ ಏಕ್ ಇಸ್ಕೊಂತೀರಾ?
ಈಗ ನಾನು ಅದನ್ನೇ ಹೇಳ್ತಾ
ಕೊಡ್ರಿ ಅವ್ರದ್ದು ಇನ್ನೂರು ರೂಪಾಯಿ ಕೊಡ್ರಿ ವಾಪಸ್ಸು.
ಕೇಳಿಲ್ಲಪ್ಪ, ಅಲ್ಲಿ ಕೇಸ್ ಹಾಕಿದ್ರೆ ಏನು ಹೇಳಪ್ಪ, ಡಿ ಅವ್ನು ಡಿ ಎಲ್ ಕೇಳಿ.
ಎಲ್ ಕೇಸಲ್ಲಿ ಹಾಕಿದ್ದೀರಾ ನೀವು?
ತೂ ನಾನು ಅದನ್ನೇ
ಕೇಸ್ ಹಾಕಿದ್ರೆ ಕೋರ್ಟಲ್ಲಿ ಕಟ್ಕೊಂತಾರೆ. ಇನ್ನೂರು ರೂಪಾಯಿ ಯಾಕೆ ಇಸ್ಕೊಂಡ್ರ ನೀವು?
ಆಯ್ತು ಬಿಡಿ, ಹಂಗೆ ಮಾಡ್ತಾರೆ ಕೇಳಿ ಅಲ್ಲಿ ಸಾಹೇಬ್ಗೆ ಅಲ್ಲಿ.
ಇನ್ನೂರು ರೂಪಾಯಿ ಯಾಕೆ ಇಸ್ಕೊಂಡ್ರ ನೀವು?
ಅಲ್ಲ ರೇ, ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ.
ಹಾ
ಅವ್ನು ಯಾಕೆ ಸಾಕು?
ತೂ ನೀವು ಹೇಳೋದನ್ನೇ ನನ್ಗೆ ಬರೇ ನಾನು ಹೇಳೋದನ್ನ ಕೇಳ್ರಿ, ನಾನು ಹೇಳೋದನ್ನ ಕೇಳಿ.
ಮತ್ತೆ ಹ್ಞೂ ಹೇಳಿ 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 ಹೇಳಿ.
ನಾನು ಹೇಳ್ತಾ ಇರೋದು ನಾನು ಹೇಳ್ತಾ ಇರೋದು ನಿಮ್ಮ ಹುಡುಗರು ನನ್ನ ಹತ್ರ ಬಂದು ನನ್ಗೆ ಫೈನ್ ಹಾಕೊಡಿ ಅಂತ ಹೇಳಿ ಕೇಳಿಲ್ಲ.
ಹಾ ಹಾ ಸರ್, ನೀವು ದುಡ್ಡು ಇಸ್ಕೊಂಡಾದ್ಮೇಲೆ ಅವ್ರು ಕೇಳಿ ಬಿಡ್ಲಿ ಹಾಕೊಡ್ಬೇಕು.
ನಾನು ಇಸ್ಕೊಂಡಿಲ್ಲಲ್ರಿ, ಕೇಳ್ರಿ ನಿಮ್ ಹುಡುಗರಿಗೆ.
ನಿಮ್ ಪರ್ಮಿಷನ್ ಅಲ್ದಾರೆ ಇವ್ರು ಹೆಂಗೆ? ಎಲ್ಲಿ ಸರ್ ನಿಮ್ದು ನೇಮ್ ಬೋರ್ಡ್ ತೆಗೀರಿ.
ನಾನು ಅದನ್ನ
ಯಾಕಪ್ಪ
ಹಾ ದೇವರಾಜ್ ಅವ್ರು ಸರ್, ಯಾಕೆ ಸರ್ ಇಸ್ಕೊಂತೀರಾ?
ಫೈನ್ ಹಾಕಿ ಅಂತ ಹೇಳೋದು ಕೇಳಿಗೆ.
ಬಡವರು ಸರ್, ಐನೂರು ರೂಪಾಯಿ ಕೂಲಿ ಮಾಡ್ಕೊಂಡ್ ಬೆಳಗಿನ ಸಾಯಂಕಾಲ ತನಕ ಬಂದಿರ್ತಾರೆ, ಆಯ್ತಾ?
ಹೋ, ಹೆಲ್ಮೆಟ್ ಹಾಕಿರೋದು ಅಂತ ಹೇಳಿ ನಾವು ಅದು ಬಿಟ್ಟು ಬೇರೆ ಇಲ್ಲ. ನೀನು ಹೇಳೋದು ಕರೆಕ್ಟ್. ಈಗ ನೀನು ಹೇಳೋದು ಕರೆಕ್ಟ್.
ಮತ್ತೆ ಅಲ್ಲ, ಪ್ಯಾಟರ್ನ್ ಗಾಡಿ, ಹೈವೇ ಗಾಡಿ, ನೀವು ಏನನ್ನ ಹೈವೇಲಿ ಏನನ್ನ ಪ್ರಾಬ್ಲಮ್ ಆದ್ರೆ ಮಾಡ್ಬೇಕಷ್ಟೇ ನೀವು.
ಒಂದು ಹೆಲ್ಮೆಟ್ ಹಾಕಿರೋದು ಒಳ್ಳೇದನಪ್ಪ.
ಆ ಐನೂರು ರೂಪಾಯಿ ಕೂಲಿ ಮಾಡ್ಕೊಂಡ್ ಬರ್ತಾರೆ ಅಂತವ್ರ ಹತ್ರ ನೀವು ಐನೂರು ಸಾವಿರ ಕಿತ್ಕೊಂಡು ಅವ್ರು ಬಿಲ್ ಕೊಡ್ದಲ್ಲಿ ಕೊಟ್ರೆ ಏನ್ರಿ, ಯಾರು ಜವಾಬ್ದಾರು? ಹಂಸಾದ ಸಡನ್ ಆಗಿ ಹೋಗಿ ಗಾಡಿಗಳು ತಡೆಯಾಕ್ತೀರಾ ನೀವು? ಆ ನೋಡ್ರಿ, ಇದು ಕ್ಯಾತ್ಸಂದ್ರ ಟೋಲ್ ಹತ್ರ ಆಗ್ತಾ ಇರೋದು ಪೊಲೀಸ್ನವ್ರ ದೌರ್ಜನ್ಯಗಳು ಇವೆಲ್ಲ. ಸರ್ ಮಾಡ್ಬೇಡ್ರಿ ಸರ್, ಆಯ್ತಾ? ಬಡವ್ರೆ, ಯಾರು ಶ್ರೀಮಂತರಿಲ್ಲ ಸರ್, ಬಡವ್ರೆ.
ನೀವು ಏ ಗುರು, ನಾನು ಅದನ್ನೇ ಕೇಳ್ತಾ ಇದ್ದೀನಿ
ಹಂಸ ಹತ್ರ ಹೋಗ್ಬಿಟ್ಟು ಸಡನ್ ಆಗಿ ಗಾಡಿ ಹಿಡಿತೀರಾ ನೀವು, ಏನನ್ನ ಹೆಚ್ಚು ಕಮ್ಮಿ ಆದ್ರೆ ಯಾರೇ ಜವಾಬ್ದಾರು?
ಗುರು, ನಾನು ಅದನ್ನೇ ಹೇಳ್ತಾ ಇರೋದು.
ಹಾ ತಮ್ಮ ಹೆಸರು ಸರ್?
ನನ್ನ ಹೆಸರು ಕೇಶವನಾಯ್ಕು, ನನ್ನ ಹೆಸರು ಕೇಶವನಾಯ್ಕ.
ಹಾ ಅಲ್ಲ ಸರ್, ಇದೀರಿ ಏನನ್ನ ಇದ್ರಾಗಿರವಿ.
ನಾನು ಅದನ್ನ ಏ ಸಾರ
ನಾನೇ ನಾನೇ ಎಷ್ಟೋ ಸಲ ನೋಡಿದೀನಿ ಆ ಸಡನ್.
ಅಲ್ಲ ಬ್ರದರ್, ನಾವು ಹೇಳೋದು ಹೆಲ್ಮೆಟ್ ಹಾಕಿ ನಾವೇನು ಮಾತಾಡಕ್ಕೆ ಹೋಗಲ್ಲ. ಕೇಳಿ ನೋಡಿ, ಹೆಲ್ಮೆಟ್ ಹಾಕಿ ನಿಲ್ತೀವ ಹೇಳೋದು ಒಳ್ಳೇದು, ನೀನು ಹೇಳ್ತಿರೋದು ಒಳ್ಳೇದು.
ಸರ್ ಆಯ್ತು ಸರ್, ಇಲ್ಲಿ ಆಯ್ತು.
ಅವ್ರು ಹೆಲ್ಮೆಟ್ ಹಾಕಿ ಕೇಳ್ಬಿಡಿ ಅಷ್ಟೇ.
ನಾನು ಎಷ್ಟು ಬೇಕಾದ್ರೂ ಬೇಕಾದ್ರೆ ನಾನು ಫೋನ್ ಮಾಡಿ ಮಾತಾಡ್ ಮಾತಾಡ್ತೀನಿ.
ಆ ಥರ ಇಲ್ಲ
ಹಂಸ ಹಂಸ ಹತ್ರ ಗಾಡಿಗಳು ಸಡನ್ ಆಗಿ ಅಡ್ಡ ಹೋಗಿ ನೀನು ಹಿಡಿತಿದ್ದೀರಾ, ಆಯ್ತಾ?
ಏ ಸಾಹೇಬ್ರ,
ನಮ್ಗೆ ಉದ್ದೇಶ ಹೆಲ್ಮೆಟ್
ತೆಗಸ್ಲಾ ಕ್ಯಾಮ್ರಾ ನಾನು?
ಗುರು
ತೆಗಸ್ಲಾ ಕ್ಯಾಮ್ರಾ ನಾನು?
ಬಿಟ್ಟು ನಮ್ದು ಏನು ಏನು ಉದ್ದೇಶ ಇಲ್ಲ. ಏನ್ ನಿಮ್ಮ ಹೆಸರು?
ಗುರು, ನಿಮ್ಮ ಹೆಸರೇನು? ನಾನು ಹೇಳ್ತಿರೋದು ಸ್ವಲ್ಪ
ಉಮೇಶ್ ಅಂತ,
ಉಮೇಶ್ ಅವರೇ, ಹೆಲ್ಮೆಟ್
ಕೇಳಿ.
ಉಮೇಶ್ ಅಂತ.
ನಿಮ್ಮ ಅಧ್ಯಕ್ಷರ ಹತ್ರ ನಾನು ಮಾತಾಡ್ತಾ ಇದ್ದೀನಿ, ನಿಮ್ಮ
ಬಿಟ್ಟು ನಾವೇನು ಉದ್ದೇಶನೇ ಇಲ್ಲ ಅಲ್ಲಿ.
ಹಾ ಹ್ಮ್ ಮಾತಾಡ್ರಿ.
ಅಧ್ಯಕ್ಷರ ಹತ್ರನೇ ನಾನು ಮಾತಾಡ್ತಾ ಇದ್ದೀನಿ, ಅರುಣ್ ಅವ್ರ ಹತ್ರ ನಾನು ಮಾತಾಡ್ತಾ
ಈಗ ಹೆಲ್ಮೆಟ್ ಹಾಕಿದ್ರೆ
ಹಾ
ಇದ್ದೀನಿ.
ಮಾತಾಡ್ಸಕ್ಕೆ ಹೋಗಲ್ಲ.
ಮಾ ಅವ್ರ ಬೇಡ ಸರ್,
ಏನಪ್ಪ ನೀನು ಹೆಲ್ಮೆಟ್
ಅಲ್ಲ ಗುರು,
ನಮ್ಮ ಹತ್ರ ನನ್ಗೆ ಆನ್ಸರ್
ಹಾಕಿದ್ರೆ ನಿಲ್ತಾನೆ?
ನಾನು ಹೇಳೋದನ್ನ
ಕೊಡಿ, ನನ್ನ ಮಾತಿಗೆ ಆನ್ಸರ್ ಕೊಡಿ ಸರ್. ನಿಮ್ಗೆ ಪರ್ಮಿಷನ್ ಹಂಸಲ್ಲಿ ಗಾಡಿ ಹೋಗೋ ಹಿಡಿಯೋ ಪರ್ಮಿಷನ್ ಕೊಟ್ಟಿದ್ದಾರಾ?
ಹೌದು ಇದೆ.
ಹಾ ಹಂಸಲ್ಲಿ ಹಂಸಿದೆ ಸರ್.
ಎಸ್ ಪಿ ಸಾಹೇಬ್ರಿಗೆ ನೋಡ್ರಿ, ನಮ್ಗೆ ಎಸ್
ಅಲ್ಲ ಸರ್, ಮಂಡ್ಯದಲ್ಲಿ ಮೊನ್ನೆ ಎಲ್ಲ ಒಂದು ಮಗು ಸತ್ತೋಗಿ ಅಷ್ಟೊಂದು ಡಿ ಸಿ ಪರ್ಮಿಷನ್, ಇವರೇ ಪರ್ಮಿಷನ್ ಆಗಿದೆ, ಡಿ ಎಸ್ ಪಿ ಪರ್ಮಿಷನ್ ಆಗಿದೆ, ಹಿಡಿಯಂಗಿಲ್ಲ ಗಾಡಿಗಳನ್ನಂತ.
ಅಲ್ಲ ಗೊತ್ತಾ ಹಂಗಂತ ನಾವು ಹಂಗಂತ ಹೇಳಿ ಹೌದು, ನಾವ್ ಹೇಳೋದನ್ ಕೇಳ್ರಿ.
ಹಾ
ಈಗ ಆದೇಶ ಎಲ್ಲ ನೀವೇ ಹೇಳೋದ್ ಬೇಡ.
ಹಾ ಹೇಳಿ ನೀವು.
ಈಗ ನಮ್ಗೂನು ನಮ್ಮ ಎಸ್ ಪಿ ಸಾಹೇಬ್ರು, ಡಿ ಎಸ್ ಪಿ ಸಾಹೇಬ್ರು, inspector, sub inspector ಇದಾರೆ ಇದಾರೆ.
D S P ಕಡೆಯಿಂದಲೇ ತೀರ್ಮಾನ ಆಗಿದೆ.
ಅಲ್ಲ, ಹಂಗಂತ ನಾವ್ ಯಾರಿಗೂ ಏನ್ ತೊಂದ್ರೆನೂ ಮಾಡಿಲ್ಲ.
ಹಂಸುಗಳಲ್ಲಿ ಹೋಗ್ಬಿಟ್ಟು ನೀವು ಗಾಡಿ ತಡೆಯಾಕ ಹಿಡಿ ಅಂತ ಇಲ್ಲ. ಹಾ ನಂಗೆ ಕ್ಯಾಮ್ರಾ ತೆಗಿಸ್ಲಾ ಇಲ್ಲಿ ತೆಗ್ಸಂಬನ್ನಿ.
ನಾವು
ನೀವು ಹೋಗ್ಬಿಟ್ಟು ಗಾಡಿಗಳು ಬರೋ ಗಾಡಿಗಳನ್ನ ಹೋಗಿ ಅಡ್ಡ ಹಾಕಿಲ್ವಾ ನೀವು?
ಅಡ್ಡ ಹಾಕಿದೀವ್ರಿ, ನಾವು ಅದನ್ನಿಲ್ಲ ಅಂತಿಲ್ಲ, ನಾವೇನ್ ಬೀಳ್ಸಿ ಯಾರಿಗೂ ಸಾಯಿಸಿಲ್ವಲ್ಲ ಅಂತ ಹೇಳ್ತಾ ಇದ್ದೀನಿ
ಮತ್ತೆ ಮತ್ತೆ ಆಯ್ತು, ಏನಾರ ಸತ್ತೋಗ್ಬಿಡ್ಬೇಕು ನಿಮ್ಗೆ, ಯಾರನ್ನ ಸತ್ತೋಗ್ಬಿಡ್ಬೇಕು ನೀವೆಲ್ಲ ಮಕ್ಕಳ
ಯಾರು ಸಾಯಲ್ವಲ್ಲಪ್ಪ ನಂಗೆ.
ರೇ. ನೀವ್ ಹೇಳ
ಅಲ್ಲ, ಉಮೇಶ್ ನೀವು ಹೇಳ್ತಾರೆ ಸಾಯ್ತು,
ಸಾಯಿಸಿಲ್ವಾ ಅಂತ ಕೇಳ್ತಾ ಇದೀರಲ್ಲ ನೀವು.
ಅಲ್ಲ, ನಾವು ನೀವ್ ಹೇಳಿದ್ರಿ ಅಲ್ಲ
ಅಲ್ಲ ಸರ್, ಅವ್ರು ಹೇಳ್ತಾರಲ್ಲ
ಯಾರು ಸಾಯಲ್ಲ.
ರೀ, ನೀವ್ ಹೇಳಿದ್ದು ಕೇಳ್ತ ಅಲ್ಲ, ನಾನ್ ಹೇಳಿದ್ದು ರೇ
ಸತ್ತಿಲ್ಲ ಸತ್ತಿಲ್ಲ ಸಾಯ್ಬೇಕು ನೋಡ್ರಿ ಅವರು ಮಾತಾಡೋದು.
ಹಿಂದಗಡೆ ಬರೋ ಗಾಡಿಗಳು.
ಸಾಹೇಬ್ರೆ, ನಾನ್ ಹೇಳೋದನ್ ಕೇಳಿ, ನೀವು ಬರೇ ನಿಮ್ದನೆ ಹೇಳಕ್ ಹೋಗ್ಬೇಡಿ, ನಾನ್ ಹೇಳೋದನ್ ಕೇಳಿ.
ಹಾ ಹಾ ಯಾರು ಸತ್ತಿಲ್ಲ ಅಂದ್ರೆ ಸಾಯ್ಬೇಕು ನಿಮ್ ಪ್ರಕಾರ.
ಅಲ್ಲ, ನಾವೇನ್ ಸಾಯಿಸ್ಲಿಲ್ಲ ಅಂತ ಅಂದಿದ್ದು ನಿಜ.
ಮತ್ತೆ ಹ್ಮ್ ಆಯ್ತು, ಮಾತಾಡೋದು
ನಾನೀಗ ಈಗ ನಾ
ಯಾರು ಸಾಯ್ಬಾರ್ದು, ಯಾರು ತೊಂದರೆ ಉದ್ದೇಶ ನಾವ್ ಹೇಳ್ತಾರೆ.
ರೆಕಾರ್ಡಿಂಗ್ ಇದೆ, ಮತ್ತೆ ಅಲ್ಲ, ಒಂದ್ ನಿಮಿಷ.
ನೀವ್ ಹೇಳಿದ್ರು ಈಗ ನಿಮ್ಮ
ಸಾಹೇಬ್ರೆ.
ಹಂಸ ಹತ್ರ ಹಂಸ ಹತ್ರ ಹೋಗ್ತೀರಾ ಸರ್ ನೀವು?
ಉದ್ದೇಶ ಕರೆಕ್ಟು.
ಯಾರನ್ನ ಆಯ್ತಪ್ಪ ಎಮರ್ಜೆನ್ಸಿಗೆ ಹತ್ ಕಡೆಗೆ ಇತ್ ಕಡೆಗೆ ಗಾಡಿ ತಗೊಳಕ್ ಹೋದ್ರು, ಬಿದ್ದೋದ್ರು ಬಿದ್ದೋದ್ರು ಅವಾಗ ಯಾರ್ ಜವಾಬ್ದಾರಿ?
ಹೌದು ಸರ್, ನಾನು ಅದನ್ನೇ ಹೇಳ್ತಾ ಇರೋದು. ಈಗ ನೂರಾರು ಆಗ್ತಾವ್, ಇಲ್ಲ ಅಂತಿಲ್ಲ.
ಮತ್ ಮೊನ್ನೆ ಮಂಡ್ಯದಲ್ಲಿ ಆಗಿದ್ ಗೊತ್ತು ತಾನೆ?
ಇಲ್ಲಿ ಆಗೋದಕ್ಕೆ ಯಾರು ಅಲ್ರಿ, ನಾವು ಪೊಲೀಸ್ ಅವರನ್ನೇ ಎಲ್ಲ ನೋಡೋದು, ನೀವೇನ್ ಬಂದು ನೋಡ್ತಾ ಇಲ್ಲ.
ಇನ್ನು ಆರ್ ತಿಂಗಳಾಗಿಲ್ಲ. ಮತ್ತೆ ಸರ್, ನಾವು ರಕ್ಷಣಾ ವೇದಿಕೆಯಲ್ಲಿ ಇದ್ಕೊಂಡೇನೆ ಎಲ್ಲ ನಾವು
ಈಗ ನಾನು ಅದನ್ನೇ ಹೇಳ್ತಾ ಹೌದು ಸರ್, ನಾನು
ಹೋ,
ರಕ್ಷಣೆಗೋಸ್ಕರ
ಅದನ್ನ
ಒಳ್ಳೆ ಕೆಲಸ ಮಾಡಕ್ ಯಾರು
ಮಾಡೋದು.
ಈಗ
ಒಳ್ಳೆ ಕೆಲಸ.
ಮತ್ತೆ
ಒಳ್ಳೇದನ್ನ ಮಾಡೋಣ, ನೀವು ಒಳ್ಳೇದ್ ಮಾಡಿ,
ಈಗ ಹೆಲ್ಮೆಟ್ ಹಾಕೊಂಡು ಹೇಳಿ ಇದು.
ಸರ್, ಹೆಲ್ಮೆಟ್ ಹಾಕಿಲ್ವಾ, ಹಿಡೀರಿ ಆಯ್ತಾ?
ನಾನು ಒಳ್ಳೇದ್ ಮಾಡ್ತೀನಿ.
ಸಡನ್ ಆಗಿ ನೀವು ಅಡ್ಡ ಹೋಗಿ ನಿಂತ್ಕೊಂಬೇಡ್ದು ಆಯ್ತಾ?
ಆಯ್ತು ಬಿಡಿ.
ಸೊ ನಾನು ಅದನ್ನೇ ಆಯ್ತು, ನೀವು ಹೇಳ್ರಿ ಒಂದು,
ಹಾ, ಮತ್ತೆ
ಸಾಹೇಬ್ರ ಅದೇ ಹೇಳ್ತಾ ಇದಾರೆ.
ನಾವು ನಾವು ಅದನ್ನ ತಗೊಳಲ್ಲ ಅಂತ ಹೇಳಲಿಲ್ಲ.
ಅದನ್ ಬಿಟ್ಬಿಟ್ಟು ನೀವು ಅಲ್ಲಿ ಗಾಡಿಗಳು ಬರ್ತೀರಾ, ಅಡ್ಡ ಓಡೋಗ್ತೀರಾ ನೀವು ಹಂಸ ಹತ್ರ.
ಅಥವಾ ಏ ಗುರು, ಈಗ ಯಾರೋ ಒಬ್ರು ಬರ್ತಾರೆ ಇಲ್ಲಿಂದ ಬಂದ್ಬಿಟ್ಟು.
ನಿಮ್ಗೆ ಹೈವೇ ಅಂದ್ರೆ ಏನ್ ಸರ್? ಹೈವೇ ಪ್ಯಾಟ್ರೋನ್ ಅಂತ ಹೇಳ್ಬಿಟ್ಟು.